ನಮ್ಮ ಬೆಳಗಾವಿ ನಗರಕ್ಕೆ ದೇಸೂರು ಸ್ಟೇಷನ್ಗೆ ಡೈರೆಕ್ಟ್ಲಿ ಧಾರವಾಡಿಂದ ಬೆಳಗಾವಿ ನಗರದಲ್ಲಿ ದೇಸೂರು ಸ್ಟೇಷನ್ ತನಕ ಒಂದು ರೈಲ್ವೆ ಲೈನ್ ಮಾಡಬೇಕಂತ ಹೇಳಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇತ್ತು. ಹಿಂದಿನ 3.5-4 ವರ್ಷದಿಂದ ಅದು ಹಾಗೆ ಪೆಂಡಿಂಗ್ ಇತ್ತು. ನಾವು ಒಂದು ಹಿಂದಿನ 5 ತಿಂಗಳಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಸೆಸ್ನು ನಾವು ಸ್ಪೀಡ್ ಅಪ್ ಮಾಡಿದ್ದೀವಿ. ಅದರಲ್ಲಿ 2 ಫೇಸಲ್ಲಿ ಪ್ರಾಜೆಕ್ಟ್ ಆಗುತ್ತೆ. ಒಂದು 600 ಎಕರೆದು ಲ್ಯಾಂಡ್ ಅಕ್ವಿಸಿಷನ್ ಇದೆ, ಇನ್ನೊಂದು ಫೇಸಲ್ಲಿ 600 ಎಕರೆದಿದೆ. ಒಟ್ಟು ಸೇರಿ 1200 ಏಕರ್ಸ್ ಲ್ಯಾಂಡ್ ಅಕ್ವಿಸಿಷನ್ ಏನಿತ್ತು ನಾವು 5 ಮಂತ್ಸ್ ಒಳಗಡೆ ಅದನ್ನು ಮುಕ್ತಾಯ ಮಾಡ್ಕೊಂಡಿದ್ವಿ. ಇದರಿಂದ ಯಾರು ಬೆಂಗಳೂರಿಂದ ಬೆಳಗಾವಿಗೆ ಬರಲಿಕ್ಕಿದ್ದಾರೆ, ಹಿಂದೆ ಮತ್ತೆ ಬೆಳಗಾವಿಯಿಂದ ಬೆಂಗಳೂರಿಗೆ ಹೋಗೋರಿದ್ದಾರೆ, ಲೋಂಡಾ ಮುಖಾಂತರ ಹೋಗೋ ಅವಶ್ಯಕತೆ ಹೋಗ್ಬಿಡುತ್ತೆ. ಹಾಗೂ ವಂದೇ ಭಾರತ್ ಆ ಥರದ್ದು ಎಲ್ಲ super fast express directly average speed of 120 kilometres maintain ಮಾಡಿ ಬೆಳಗಾವಿಗೆ ಟು ಆ್ಯಂಡ್ ಫ್ರೋ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ನನ್ನ ಪ್ರಕಾರ ಇನ್ನೊಂದು ತಿಂಗಳ ಒಳಗಡೆ ರೈಲ್ವೆ ಇಲಾಖೆದವರು ಅದಕ್ಕೆ ಟೆಂಡರ್ವನ್ನು ಕರೀತಾರೆ. ಹಾಗೂ ಎಲ್ಲ ದುಡ್ಡನ್ನು ಏನು ನಾವು ವಿತರಣೆ ಮಾಡಲಿಕ್ಕಿದೆ ಅದನ್ನು ನಾವು ತಕ್ಷಣವೇ ವಿತರಣೆ ಮಾಡ್ಕೊಳ್ತೀವಿ. ಇದರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗಿ ಸರಿಸುಮಾರು 700 ಎಕರೆ ಆಲ್ರೆಡಿ ಸರ್ಕಾರದಿಂದ ನಮಗೆ ಸ್ವೀಕೃತಿ ಸಿಕ್ಕಿದೆ. ಮಿಕ್ಕಿದ ಲ್ಯಾಂಡ್ ಏನಿದೆ ಅದಕ್ಕೆ ಆಲ್ರೆಡಿ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ನನ್ನ ಪ್ರಕಾರ ಇನ್ನೊಂದು ತಿಂಗಳ ಒಳಗಡೆ ಇದಕ್ಕೂ ಸಾರ್ಥಕತೆ ಸಿಗುತ್ತೆ.